ನಮಸ್ಕಾರ ವೀಕ್ಷಕರೇ. ಲೋಕಸಭೆಯ ಚುನಾವಣೆ ಹತ್ತಿರ ಹತ್ತಿರ ಸಮೀಪಿಸ್ತಾ ಇದೆ. ಈ ಸಂದರ್ಭದೊಳಗೆ ಕಾರ್ಯಕರ್ತರು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಳ್ಬೇಕು, ಬಹುಮತ ಕೊಡಬೇಕು ಅಂಥೇಳಿ ಟೊಂಕ ಕಟ್ಟಿ ನಿಂತಿದ್ದಾರೆ. ಅದರೊಳಗೆ ಕೆಂಗೇರಿ ಬ್ಲಾಕ್ನ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದಷ್ಟು ಚಟುವಟಿಕೆಗಳನ್ನು ಮಾಡ್ತಾ ಛಾಪನ್ನು ಮೂಡಿಸಿರ್ತಕ್ಕಂಥವ್ರು ಮಂಜುನಾಥ್ ಅವರು. ಮಂಜುನಾಥ್ ಅವರು ನಮ್ಮ ಜೊತೆಲಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಹೇಗಾಗ್ತಾ ಇದೆ, ಅವರ ಕಾರ್ಯವೈಖರಿಗಳು ಏನು ಅಂತ ಕೇಳೋಣ. ಮಂಜುನಾಥ್ ಅವರಿಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ
ಸರ್. ಮೊದಲನೇದಾಗಿ 26ನೇ ತಾರೀಕು ಲೋಕಸಭೆಯ ಚುನಾವಣೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಪ್ರೊಫೆಸರ್ MV Rajiv ಗೌಡರು ಸ್ಪರ್ಧೆ ಮಾಡಿದ್ದಾರೆ. ಯಶವಂತಪುರ ಕ್ಷೇತ್ರದೊಳಗೆ ಕಾಂಗ್ರೆಸ್ ಇಲ್ಲವೇನೋ ಅನ್ನುವಂಥ ಒಂದಷ್ಟು ಮಾತುಕತೆಗಳ ಮಧ್ಯೆಯೊಳಗೆ ಒಬ್ಬ ಕೆಂಗೇರಿ ಬ್ಲಾಕ್ನ ಅಧ್ಯಕ್ಷರಾಗಿ ಕೆಂಗೇರಿ ಬ್ಲಾಕಲ್ಲಿ ಹೇಗಿದೆ, ಯಶವಂತಪುರ ಕ್ಷೇತ್ರದಲ್ಲಿ ಹೇಗಿದೆ ಕಾಂಗ್ರೆಸ್ಸಿನ ಪರಿಸ್ಥಿತಿ, ರಾಜೀವ್ ಗೌಡರಿಗೆ ಅನುಕೂಲ ಆಗುತ್ತಾ?
ಸರ್. 100% ಇವತ್ತಿನ ಪರಿಸ್ಥಿತಿ ರಾಜೀವ್ ಗೌಡ್ರಿಗೆ ಎಲ್ಪ್ ಆಗೋ ಅಂಥದ್ದು, ಎಲ್ಪ್ ಅಂತಲ್ಲ, 100% ಗೆದ್ದೇ ಗೆಲ್ತಾರೆ ಅವರು. ಏಕೆ ಅಂದರೆ 2013ರಿಂದ ಇಲ್ಲಿ ತನಕ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಗೆದ್ದಿರೋದು ಅಭಿವೃದ್ಧಿ, ಅಭಿವೃದ್ಧಿ ಅಭಿವೃದ್ಧಿ ಮೇಲೇ ಜನ ಓಟ್ ಹಾಕಿರೋದು. ಅದ್ರ ಅಭಿವೃದ್ಧಿ ಹರಿಕಾರರಾಗಿ ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಎಸ್ ಟಿ ಸೋಮಶೇಖರ್ ಸಾಹೇಬ್ರೆ ಇವತ್ತು ಅವರು ಯಾವುದೇ ಪಕ್ಷದಲ್ಲಿರಲಿ, ಎಲ್ಲೇ ಇರಲಿ, ಅವ್ರ ಉದ್ದೇಶ ಒಂದೇ, ಯಶವಂತಪುರ ಅಭಿವೃದ್ಧಿ ಮಾಡಬೇಕು, ಯಶವಂತಪುರದ ಜನತೆಗೆ ಏನಾದರೂ ಕೆಲಸ ಮಾಡಿ ಯಶವಂತಪುರ ಕ್ಷೇತ್ರನ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದೇ ಉದ್ದೇಶ. ಹಾಗಾಗಿ ಇವತ್ತು ಎಸ್ ಟಿ ಸೋಮಶೇಖರ್ ಗೌಡರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರೊಫೆಸರ್ ರಾಜೀವ್ ಗೌಡ್ರವರಿಗೆ ಬೆಂಬಲ ಸೂಚಿಸಿ ಅವರೇ ಡೈರೆಕ್ಟಾಗಿ ಎಲ್ಲ ಕ್ಷೇತ್ರದ ಮೀಟಿಂಗಲ್ಲಿ ಮೀಟಿಂಗ್ ಕರೆದು ಮತ್ತು ನೇರವಾಗಿ ಅವರು ಘೋಷಣೆ ಮಾಡಿದ್ದಾರೆ, ಕಾಂಗ್ರೆಸ್ಸಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತೇಳಿ. ಜೊತೆಯಲ್ಲಿ ಕಾಂಗ್ರೆಸ್ಸು ಇವತ್ತು ಸರ್ಕಾರ ಇದೆ ರಾಜ್ಯದಲ್ಲಿ, ಮತ್ತು 5 ಯೋಜನೆಗಳನ್ನ ಕೊಟ್ಟಿದೆ ನಮ್ಮ ರಾಜ್ಯ ಸರ್ಕಾರ. ಈ 5 ಯೋಜನೆಗಳಂದರೆ ಎಲ್ಲ ಗೊತ್ತಿರೋದೆ, ಯುವ ನಿಧಿ, ಅನ್ನಭಾಗ್ಯ, ಮತ್ತು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಇವೆಲ್ಲನೂ ಇವತ್ತು ಸಾರ್ವಜನಿಕರಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಎಲ್ಲ ಜಾತಿ ಜನಾಂಗದವ್ರಿಗೂ ತುಂಬ ಎಲ್ಪ್ ಆಗ್ತಾ ಇರೋಂಥ ಒಂದು ಕಾಂಗ್ರೆಸ್ನ ಪ್ರಣಾಳಿಕೆ. ಇವತ್ತು ಜನ ಇವತ್ತು ಏನು ಬಯಸ್ತಾ ಇದ್ದಾರೆ ಅಂದರೆ, ಈ 5 ವರ್ಷದ ಹಿಂದೆ BJP ಸರ್ಕಾರದ ಭ್ರಷ್ಟ ಆಡಳಿತ ಮತ್ತು 40% ಕಮಿಷನ್ ಸರ್ಕಾರ ಅಂತೇಳಿ ಜನ ನೊಂದೋಗಿದ್ರು. ಆ ನೊಂದಿದ್ದಂಥ ಕಾಲದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಜನಗಳಿಂದ ಆಯ್ಕೆಯಾಗಿದೆ. ಅತಿ ಹೆಚ್ಚು ಮೆಜಾರಿಟಿ ಬಂದು ಇವತ್ತು ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಇದೆ. ಇವತ್ತು DK Shivakumar ಅವರ, ಮಾನ್ಯ DK Shivakumar ಅವರಾಗಿರ್ಬೋದು, ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ಇವತ್ತು ನಮ್ಮ ರಾಜ್ಯದ ಅಭಿವೃದ್ಧಿಗೆ ಏನು ಬೇಕು ಎಲ್ಲ ಪ್ರಯತ್ನಗಳನ್ನು ಮಾಡಿ ಅಭಿವೃದ್ಧಿ ಪಥದಲ್ಲಿ ನಮ್ಮ ರಾಜ್ಯವನ್ನು ನಡೆಸ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಇದನ್ನೆಲ್ಲ ಯೋಚನೆ ಮಾಡಿ ಇದನ್ನೆಲ್ಲ ತಗೊಂಡು ಜೊತೆಯಲ್ಲಿ ಮುಖ್ಯವಾಗಿ ಈ ಸ್ಥಳೀಯ ಶಾಸಕರು ನಮ್ಮ ಅಭಿವೃದ್ಧಿ ಅಧಿಕಾರರಂತಲೇ ನಾನು ಮೊದಲೇ ವಿಶ್ಲೇಷಣೆ ಮಾಡಿದ್ದೀನಿ. ಅವರು ನಮ್ಮ ನಾಯಕರು. ಅವರು ಇವತ್ತು ನಮಗೆ BJP ಅಲ್ಲಿ ಅವ್ರು ಗೆದ್ದಿದ್ರು ಕೂಡ ಪ್ರೊಫೆಸರ್ ರಾಜೀವ್ ಗೌಡರು ಒಬ್ಬರು ವಿದ್ಯಾವಂತರು ಮತ್ತು ಬುದ್ಧಿವಂತರು, ಪಾರ್ಲಿಮೆಂಟಲ್ಲಿ ನಮ್ಮ ರಾಜ್ಯದ ಬಗ್ಗೆ ಒಳ್ಳೆ ಮಾತಾಡೋಂಥ ಶಕ್ತಿ ಇರೋವಂಥವ್ರು, ಮತ್ತು ನಮ್ಮ ರಾಜ್ಯದ ನೆಲ ಜಲ ಸಮಸ್ಯೆಗಳಿದೆ, ಈ ಮುಖ್ಯವಾಗಿ ಮೇಕೆದಾಟು ಇಂಥ ವಿಚಾರಗಳಲ್ಲಿ ಲೋಕಸಭೆಯಲ್ಲಿ ಮಾತಾಡಿ ಕರ್ನಾಟಕಕ್ಕೆ ಅನುಕೂಲ ಆಗೋಂಥ ಶಕ್ತಿ ಇದೆ ಅಂತೇಳಿ ನಮ್ಮ ರಾಜೀವ್ ಗೌಡ್ರ ಪರವಾಗಿ ನಮ್ಮ ಮಾನ್ಯ ಶಾಸಕರಾದ ST Somashekar ಗೌಡರು ಬೆಂಬಲ ಸೂಚಿಸಿದ್ದಾರೆ. ಜೊತೆಯಲ್ಲಿ ಇನ್ನೊಂದು ಏನಪ್ಪ ನಮಗೆ ಇನ್ನೂ ಶಕ್ತಿ ಅಂತ ಹೇಳಿದ್ರೆ, ಈ BJPಗೆ ಈಗ ಯಾರು ನಿಂತಿದ್ದಾರೆ ಅವರು 2008ರಲ್ಲಿ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ MLA ಆಗಿ ಗೆದ್ದಿದ್ರು. ಆ ಗೆದ್ದಂಥ ಕಾಲದಲ್ಲಿ ಏನೂ ಮಾಡಲಿಲ್ಲ. ಮತ್ತೆ ನೆಕ್ಸ್ಟು ಅವರು ಕ್ಷೇತ್ರ ಬಿಟ್ಟು ಬೇರೆ ರಾಜಾಜಿನಗರಕ್ಕೆ ಹೋದರು. ರಾಜಾಜಿನಗರದಿಂದ ಚಿಕ್ಕಬಳ್ಳಾಪುರಕ್ಕೆ ಚಿಕ್ಕಮಂಗ್ಳೂರ್ಗೆ ಹೋದರು. ಅಂದರೆ ಅವ್ರಿಗೆ ಯಾವುದೇ ಒಂದು ಜಾಗ ಫಿಕ್ಸ್ ಇಲ್ಲ. ಅವ್ರು ಎಲ್ಲೆಲ್ಲಿ ಅನುಕೂಲ ಆಗುತ್ತೋ ಅಲ್ಲಲ್ಲಿ ಅವರು ರಾಜಕಾರಣ ಮಾಡೋದಕ್ಕೆ ಹೋಗ್ತಾರೆ. ಹಂಗಾಗಿ ಅವ್ರನ್ನ ಈಗ ಆಲ್ರೆಡಿ ಚಿಕ್ಕಮಂಗ್ಳೂರಿನ ಜನತೆ ಗೋ ಬ್ಯಾಕ್ ಅಂತೇಳಿ, ಗೋ ಬ್ಯಾಕ್ ಗೋ ಬ್ಯಾಕ್ ಅಂತೇಳಿ ಅವ್ರದೇ ಪಕ್ಷದ ಕಾರ್ಯಕರ್ತರು ಗೋ ಬ್ಯಾಕ್ ಅಂತೇಳಿ ಈಗ ಅವ್ರನ್ನ ಈಗ ಓಡಿಸಿದ್ದಾರೆ. ಅವ್ರನ್ನ ಈಗ ಓಡಿಸಿರೋ ಅಂಥವ್ರನ್ನ ನಮ್ಮ ಕ್ಷೇತ್ರದಲ್ಲಿ ಜಾಗ ಕೊಟ್ಟು ಇವ್ರು ನಾವು welcome ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನವರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ಅದನ್ನು ಇಷ್ಟಪಡಲ್ಲ. ಅದಕ್ಕೆ ಮುಖ್ಯವಾಗಿ ನಮ್ಮ ST Somashekar ಗೌಡರು ಅಂತೂ ಅದನ್ನು ಯಾವುದೇ ಕಾರಣಕ್ಕೂ ಅಲೌಡ್ ಮಾಡೋದಿಲ್ಲ. ಇವತ್ತು ನಾವು ಅದನ್ನು ಹೇಳೋದು, ಇವತ್ತು ಶೋಭಾ ಕರಂದ್ಲಾಜೆ ಅವರಿಗೆ ನಾವು ವೈಯಕ್ತಿಕವಾಗಿ ಮತ್ತು ನಮ್ಮ ಕ್ಷೇತ್ರದ ಪರವಾಗಿ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತಲೇ ಇವತ್ತು ಕೂಡ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಆದ್ದರಿಂದ ಇದೆಲ್ಲ ವಿಚಾರಗಳನ್ನ ನಾವು ತಗೊಂಡ್ರೆ ನಮ್ಮ ಕ್ಷೇತ್ರದಲ್ಲಿ ಅತ್ಯಧಿಕ ಮತ ಕಾಂಗ್ರೆಸ್ ಪರವಾಗಿ ಬಂದು ಪ್ರೊಫೆಸರ್ ರಾಜೀವ್ ಗೌಡರು ಅತ್ಯಧಿಕ ಮತಗಳಿಂದ ಗೆಲ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ನೀವು ಹೇಳಿದಾಗೆ ಒಂದು ಕಡೆ ಯೋಚನೆ ಮಾಡಿದಾಗ ಕಾಂಗ್ರೆಸ್ ಪಕ್ಷ ಯಶವಂತಪುರ ಕ್ಷೇತ್ರದೊಳಗೆ ಸೋಮಶೇಖರ್ ಬಿಟ್ಟು ಹೋದ್ಮೇಲೆ ಎಲ್ಲೋ ಒಂದು ಕಡೆಗೆ ಬಲ ಕಡಿಮೆ ಆಗಿತ್ತು. ಈಗ ಸೋಮಶೇಖರ್ ಅವರು ನೇರವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಬೆಂಬಲಿಸ್ತಾ ಇರೋದ್ರಿಂದ ನಿಮಗೆ ಬಹುಮತ ಬರುತ್ತೆ ಅನ್ನುವಂಥದ್ದು ಆಶಾಭಾವನೆನ ಹೇಗೆ? ಸೋಮಶೇಖರ್ ಇಲ್ಲದೇ ಇದ್ದರೆ ಮತ್ತೇನೋ ತೊಂದರೆ ಆಗ್ತಾ ಇತ್ತು ಅಂತ ಅನ್ನಿಸ್ತಾ ಇದೆಯಾ?
100% ಸೋಮಶೇಖರ್ ಅವರು ಇವತ್ತು ಬಂದಿರೋದ್ರಿಂದನೇ ನಮಗೆಲ್ಲರಿಗೂ ಯಶವಂತಪುರ ಕ್ಷೇತ್ರದ ಎಲ್ಲ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಬಂದಿದೆ ಯಶವಂತಪುರ ಕ್ಷೇತ್ರದಲ್ಲಿ ಅವ್ರು ಬಂದಿರೋದ್ರಿಂದ. ಆ ಒಂದು ಆಶಾಭಾವನೆ ಮೇಲೇ ಇವತ್ತು ನಾವು ಎಲ್ಲ ಕಾರ್ಯಕರ್ತರು ಇವತ್ತು ಎಲ್ಲರೂ ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಇವತ್ತು ಕಾಂಗ್ರೆಸ್ ಪಕ್ಷದ ಕೆಲಸನ ಮಾಡ್ತಾಯಿದ್ದೀವಿ. ಈ ಚುನಾವಣೆಯಲ್ಲಿ 26ನೇ ತಾರೀಕು ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ 5 ವಾರ್ಡು 17 ಪಂಚಾಯತಿನಲ್ಲೂ ಅತ್ಯಧಿಕ ಮತಗಳನ್ನ ತಗೊಂಡು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದ ಪ್ರೊಫೆಸರ್ ರಾಜೀವ್ ಗೌಡರು ಗೆಲ್ತಾರೆ ಅನ್ನೋದು ಒಂದು ನಂಬಿಕೆ.
ನೀವು ಹೇಳ್ತೀರಿ ಪ್ರೊಫೆಸರ್ ರಾಜೇಗೌಡರು ಗೆಲ್ತಾರೆ, ಶೋಭಾ ಕರಂದ್ಲಾಜೆ ಅವರು ಹಿಂದೆ ಇಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕರಾಗಿದ್ದಾಗ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ ಅನ್ನುವಂಥದ್ದು. ಬೇರೆಯವರು ಹೇಳುವಂಥದ್ದು ಅವ್ರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು ಆ ಸಂದರ್ಭದೊಳಗೆ ಅಂತ ಒಂದು ವಾದ ಇದೆ. ಈ ಬಾರಿ ಲೋಕಸಭಾ ಚುನಾವಣೆಯೊಳಗೆ ಯಾವುದೇ ಅಭಿವೃದ್ಧಿ ಆಗಲಿ, ಸ್ಥಳೀಯ ಸಮಸ್ಯೆಗಳ ಚುನಾವಣೆಗಳು ಅಥವಾ ಸ್ಥಳೀಯ ಸಮಸ್ಯೆಗಳಾಗಲಿ ಬರೋದಿಲ್ಲ, ಕೇವಲ ದೇಶದ ಹಿತದೃಷ್ಟಿ ಮೋದಿ ಮಾತ್ರ ಅಂತ ಹೇಳಿ ಅಂತ. ಹೀಗಾದಾಗ ಏನಾಗತ್ತೆ ಅಂತ ಅನ್ಸುತ್ತೆ ನಿಮಗೆ?
ಸರ್, ಇವತ್ತು ಎಲ್ಲರೂ ನಾವೆಲ್ಲ ಹಿಂದೂಗಳೇ. ಏನಂಗಾರೆ ಕಾಂಗ್ರೆಸ್ನವರೆಲ್ಲ ಏನು ಹಿಂದೂಗಳಲ್ವಾ? ಇವತ್ತು 75 ವರ್ಷ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಆಡಳಿತ ನಡೆಸಿದೆ. ಇಲ್ಲಿವರೆಗೂ ಹಂಗಾದ್ರೆ ಏನು ದೇಶ ಮಾರ್ಬಿಟ್ಟಿದೀವಾ? ಯಾರೇನು ಮಾರ್ಬಿಟ್ಟಿದಾರಾ? ಇಲ್ಲಿ ಅವತ್ತಿಂದ ಇವತ್ತು ನನಗೆ ಗೊತ್ತಿರೋ ಅಂಕಿಅಂಶದ ಪ್ರಕಾರ ಇಲ್ಲಿವರೆಗೂ ಎಷ್ಟು ಜನ ಪ್ರಧಾನಿಗಳಾಗಿದ್ದರು, ಅವರು ದೇಶದ ಸಾಲ ಎಷ್ಟು ಮಾಡಿದ್ರು, ಆದರೂ 3 ಪಟ್ಟು ಹೆಚ್ಚು ಮೋದಿಯವರು ಮಾಡಿದ್ದಾರೆ. ಇವರು ಬರೀ ಜಾತಿ ಮತ್ತು ಈ ಮಠ ಮಾನ್ಯ ಮತ್ತು ಇವರು ಕೆಲವೊಂದು ಸೆಂಟಿಮೆಂಟ್ ಇದನ್ನು ಕ್ರಿಯೇಟ್ ಮಾಡಿ ಅವರು ಓಟ್ ಕೇಳ್ತಾರೆ. ನನ್ನ ತಿಳಿದ ಮಟ್ಟಿಗೆ ಮೋದಿಯವರು ಒಬ್ಬರಿಗೆ ದೇಶ ಅಲ್ಲ, ನಮ್ಮದು ಸಹ ದೇಶನೇ. ಈ ಸರಿ ಏನೇ ಮಾಡಿದ್ರು ಮೋದಿಯವರ ಮೋಡಿ ನಡೆಯೋದಿಲ್ಲ. ಯಾಕಂದರೆ ಅವ್ರಿಗೆಲ್ಲ ಗೊತ್ತಾಗಿದೆ ಇವತ್ತು ಎಜುಕೇಟೆಡ್ಸು, ವಿದ್ಯಾವಂತರು, ಮಹಿಳೆಯರು ಎಲ್ಲರೂ ಇವತ್ತು ಮೋದಿಯವರು ಅನ್ನೋದು ಅವರು ಅವರಾಗ ಅವ್ರು ಕ್ರಿಯೇಟ್ ಮಾಡ್ಕೊಂಡಿರೋ ಒಂದು ಅಷ್ಟೇ. ಅಷ್ಟು ಬಿಟ್ಟರೆ ನನಗೆ ತಿಳಿದ ಮಟ್ಟಿಗೆ ಈ ಸಲ 2024ರಲ್ಲಿ ನಮ್ಮ ಇಂಡಿಯಾ
ಒಕ್ಕೂಟ
ಒಕ್ಕೂಟನೇ ಅಧಿಕಾರಕ್ಕೆ ಬರ್ತದೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಸರ್, ಮುಖ್ಯವಾಗಿ ಯಶವಂತಪುರ ಕ್ಷೇತ್ರಕ್ಕೆ ಹೋಗೋದಾದರೆ ಯಶವಂತಪುರ ಕ್ಷೇತ್ರ JDS BJP ಒಂದಾಗಿದೆ. ಹಾಗಾಗಿ ಆ ಮತಗಳ ಸಂಖ್ಯೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ಕಾಂಗ್ರೆಸ್ಸಿಗೆ ಬಹುಮತ ಬರಲ್ಲ. ಕಾಂಗ್ರೆಸ್ಸಿಗೆ ಬಹುಮತದ ಬರದೇ ಇದ್ದಾಗ ಸೋಮಶೇಖರ್ ಅವ್ರಿಗೂ ಅಪಮಾನ, ಕಾಂಗ್ರೆಸ್ಗೂ ಅಪಮಾನ ಆಗುತ್ತೆ ಅನ್ನುವಂಥ ವಿರೋಧ ಪಕ್ಷದವರ ಹೇಳಿಕೆಗೆ ನೀವೇನು ಹೇಳ್ತೀರಿ?
ಅದು ಅವರವರ ವೈಯಕ್ತಿಕ ಹೇಳಿಕೆ ಸರ್.
ಹಾಂ
ಇವತ್ತು ಏನು ನನಗೆ ತಿಳಿದ ಮಟ್ಟಿಗೆ BJPನಲ್ಲಿ ಇರ್ಬೋದು, JDSನಲ್ಲಿ ಇರ್ಬೋದು, ಇವರಿಬ್ಬರು ಸೇರ್ಕೊಂಡಿರೋದೇ ಅವ್ರ ಪಕ್ಷದಲ್ಲಿರೋರಿಗೆ ಇಷ್ಟ ಇಲ್ಲ. ಎಷ್ಟೋ ಜನ ಅವ್ರ ಪಕ್ಷದಲ್ಲಿ ಅವ್ರು ಏನು ಮ್ಯೂಚುವಲ್ ಮಾಡ್ಕೊಂಡಿದ್ದಾರೆ ಅದನ್ನೇ ಇಷ್ಟಪಡದೇ ಇರೋರು ಇದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇವ್ರು ಏನೇ ಮಾಡಿದ್ರು ಇಲ್ಲಿ ಸೋಮಶೇಖರ್ ಅವ್ರಿಗೂ ಯಾವುದೂ ಅವಮಾನ ಮಾಡೋದಕ್ಕಾಗಲ್ಲ, ಕಾಂಗ್ರೆಸ್ಗೂ ಯಾವುದೇ ಅವಮಾನ ಮಾಡೋದಕ್ಕಾಗಲ್ಲ. ಇಲ್ಲಿ 100% ಕಾಂಗ್ರೆಸ್ ಗೆದ್ದೇ ಗೆಲ್ತದೆ. ಸೋಮಶೇಖರ್ ಅವರ ಅವರು ನಮಗೇನು ಸಪೋರ್ಟ್ ಮಾಡಿದಾರಲ್ಲ, ಅದು ನಮಗೆ ಶಕ್ತಿ ಬಂದಿದೆ. ಇವತ್ತು ಯಶವಂತಪುರ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳಿಂದ ನಾವು ಗೆದ್ದೇ ಗೆಲ್ತೀವಿ.
ಪ್ರಚಾರಕ್ಕೆ ಹೋಗ್ತಾ ಇದ್ರಿ, ಮನೆ ಮನೆಗೆ ಪ್ರಚಾರಕ್ಕೆ ಹೋಗ್ತೀರಿ ಅಥವಾ ಸಂಘ ಸಂಸ್ಥೆಗಳ ಹತ್ರ ಪ್ರಚಾರಕ್ಕೆ ಹೋಗ್ತೀರಿ, ಕಾಂಗ್ರೆಸ್ನ ಕಡೆಗೆ ಒಲವು ತೋರಿಸ್ತಾ ಇದ್ದಾರಾ ಅಂತ? ಯಾಕೆಂದರೆ ಒಂದು ಅನುಮಾನ ವ್ಯಕ್ತವಾಗಿರ್ತಕ್ಕಂಥದ್ದು ಕೆಂಗೇರಿ ಭಾಗದೊಳಗೆ ಸಾಕಷ್ಟು BJPಯ ಓಟುಗಳೇ ಇದ್ದಾವೆ ಅನ್ನುವಂಥ ಒಂದು ಮಾಹಿತಿ. ಇನ್ನೊಂದು, ಪ್ರಚಾರಕ್ಕೆ ಹೋದಾಗ ಕಾಂಗ್ರೆಸ್ನವರ ಮೇಲೆ ತಿರುಗಿ ಬಿದ್ದಿದ್ದಾರೆ ಅಂತ ಒಂದಷ್ಟು ಮಾಹಿತಿಗಳು. ನಿಜನಾ ಅಥವಾ ನಿಮಗೆ ಹೇಗಿದೆ ಅವರ ಒಂದು ಪ್ರತಿಕ್ರಿಯೆ?
ಸರ್, ಅದು ನೀವು ತಿರುಗಿ ಬಿದ್ದಿದ್ದಾರೆ ಅನ್ನೋ ಮಾಹಿತಿ ನನಗಿಲ್ಲ. ಬಟ್ ನಾವು ಮನೆ ಮನೆಗೆ ಹೋದಾಗ ಒಳ್ಳೆ ರೆಸ್ಪಾನ್ಸ್ ಇದೆ. ವಿದ್ಯಾವಂತರಾಗಿರ್ಬೋದು, ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು, ಎಲ್ಲ ಮಹಿಳೆಯರಾಗಿರ್ಬೋದು, ಇವತ್ತು ನಮಗೆ ಒಳ್ಳೊಳ್ಳೆ ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ಈ ಸರಿ ಕಾಂಗ್ರೆಸ್ಗೆ ನಾವು ವೋಟ್ ಮಾಡ್ತೀವಿ. ಕೆಲವೊಂದು ಜನ ಅಭಿಮಾನ ಇರೋರು ಹೇಳೇ ಹೇಳ್ತಾರೆ, ನಾವು ಅಭಿಮಾನ ದೇಶ ಅದು ಇದು ಅಂತ. ಅದು ಮೊದಲೇ ಇವರು ದೇಶ BJPಯವರು ಅಂದ್ರೇನೆ ಒಂದು ಭಾವನಾತ್ಮಕ ವಿಚಾರಗಳನ್ನ ತಗೊಂಡು ಅವ್ರು ರಾಜಕಾರಣ ಮಾಡ್ತಾರೆ. ಅದು ಬಿಟ್ಟರೆ ಅಭಿವೃದ್ಧಿ ವಿಚಾರವಾಗಿ ಅವರು ರಾಜಕಾರಣನೇ ಮಾಡೋದಿಲ್ಲ. ಇವತ್ತು ಕೂಡ EVM ತೆಗೆದು ಚುನಾವಣೆ ಮಾಡಿದ್ರೆ ಅವ್ರು ಯಾವುದೇ ಕಾರಣಕ್ಕೂ ಬರೋದಿಲ್ಲ.
ಸೊ ನೀವು EVM ಭಯ ಅಂತೂ ಇದೆ.
EVMದೇ ಅವ್ರು ಅದರಿಂದ ಏನಾನ ಅವ್ರು ಏನಾನ ಮಾಡ್ಕೊಬೋದು ಬಿಟ್ಟರೆ EVM ತೆಗೆದು ಇವತ್ತು ಚುನಾವಣೆ ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅತ್ಯಧಿಕ ಬಹುಮತಗಳಿಂದ ಕೇಂದ್ರದಲ್ಲೂ ನಮ್ಮದೇ ಆಡಳಿತ ಬರ್ತದೆ.
ಕೆಂಗೇರಿ ಬ್ಲಾಕ್ ಅಧ್ಯಕ್ಷರಾಗಿ ಹೇಳುವಂಥದ್ದಾದರೆ ಕೆಂಗೇರಿ ಬ್ಲಾಕ್ ಒಳಗೆ ನೀವು ಬಹುಮತ ಕೊಡ್ತೀರಾ? ಚುನಾವಣೆಗೆ ಏನು ಒಂದು ಯೋಜನೆ ಹಾಕ್ಕೊಂಡು ಹೋಗ್ತಾ ಇದ್ದೀರಿ? ಈ ಪ್ರಚಾರದ ರೀತಿ ನೀತಿ ಹೇಗಿದೆ?
ಸರ್, ಇವತ್ತು ನಾವು ಕೆಂಗೇರಿ ಬ್ಲಾಕ್ನಲ್ಲಿ ಮನೆ ಮನೆಗೂ ನಮ್ಮದು ಏನು ಕರಪತ್ರ ಹಂಚ್ಕೊಂಡು ನಮ್ಮ ಸರ್ಕಾರದ ಯೋಜನೆಗಳು ಏನು 5 ಯೋಜನೆಗಳಿದ್ದಾವೆ ಅದನ್ನು ಪ್ರತಿಯೊಬ್ಬರಿಗೂ ಮನೆ ಮನೆಗೆ ಹೋಗಿ ಹೇಳ್ಕೊಂಡು ಅವ್ರಿಗೆ ಎಲ್ಲ, ಅವ್ರಿಗೆ ಅಕಸ್ಮಾತ್ ಯಾರಿಗಾನ ಆ ಯೋಜನೆಗಳು ತಲುಪಿಲ್ಲದೆ ಇರೋರಿಗೆ ಆ ಯೋಜನೆಗಳನ್ನ ತಲುಪೋ ರೀತಿಯಲ್ಲಿ ಅವ್ರಿಗೆ ಅನುಕೂಲ ಮಾಡಿಕೊಂಡು ಅವ್ರಿಗೆ ತಲುಪೋ ರೀತಿ ನಡೆಸ್ಕೊಂಡು ಇವತ್ತು ನಾವು ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಮಾಡಿರೋ ಕಡೆ ಎಲ್ಲನೂ ನಮಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಎಲ್ಲ ಜನ ಹೇಳ್ತಾ ಇದ್ದಾರೆ ನಮ್ಗೆ ಇವತ್ತು ತಿಂಗಳಿಗೆ ನಮ್ಗೆ ಎಷ್ಟು ಇವತ್ತು ಸರ್ಕಾರ ಕೊಟ್ಟಿರೋ ಯೋಜನೆಯಲ್ಲಿ ಎಷ್ಟೋ ನಾವು ಇವತ್ತು ನಾನು ಮೊನ್ನೆ ಒಂದು TV statement ನೋಡಿದೆ, ಎಷ್ಟೋ ಜನ ಓದು ನಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ ಹಣದಿಂದ ನನಗೆ ಓದಿಗೆ ಹೆಲ್ಪ್ ಆಯಿತು, ಮತ್ತು ಗೃಹ ಜ್ಯೋತಿಯಿಂದ ನಮಗೆ ಓದಿಗೆ ಹೆಲ್ಪ್ ಆಯಿತು, ಇವತ್ತು ಅನ್ನಭಾಗ್ಯದಿಂದ ಹೆಲ್ಪ್ ಆಯಿತು, ಯುವ ನಿಧಿಯಿಂದ ಹೆಲ್ಪ್ ಆಯಿತು, ಒಂದೊಂದು ಯೋಜನೆಯಿಂದನೂ ಒಂದೊಂದು ಆಗಿದೆ ಅಂತೇಳಿ ಜನನೇ ಅವರಾಗಿ ಓಪನ್ ಆಗಿ ಬಂದು ಈಚೆ ಹೇಳ್ಕೊಳ್ಳೋ ಅಂಥ ಕಾಲ ಬಂದಿದೆ.
ಸರ್, ಕಡೆಯ ಪ್ರಶ್ನೆ ಅಂತ ಹೇಳಿದ್ರೆ ಕೆಂಗೇರಿ ಬ್ಲಾಕ್ ಒಳಗೆ ಮೂಲ ಕಾಂಗ್ರೆಸ್ಸಿಗರು ಮೂಲೆ ಗುಂಪಾಗ್ತಾ ಇದ್ದಾರೆ, BJPಗೆ ಏನು ಸೋಮಶೇಖರ್ ಜೊತೆಲಿ ಹೋದವ್ರದ್ದು ಆರ್ಭಟ ಜಾಸ್ತಿ ಆಗಿದೆ ಅನ್ನುವಂಥ ಒಂದಷ್ಟು ಮಾತುಕತೆಗಳು. ನಿಮ್ಮೊಳಗೆ ಭಿನ್ನಾಭಿಪ್ರಾಯ ಇದೆಯಾ ಅಥವಾ ಎಲ್ಲ ಒಟ್ಟಿಗೆ ಇದೆಯಾ?
ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಇವತ್ತು ಎಲ್ಲ ಕಾಂಗ್ರೆಸ್ಸಿಗರು ಎಲ್ಲರೂ ಇವಾಗ ಏನು ಬಂದಿರೋರಾಗಿರ್ಬೋದು, ಇದ್ದೋರಾಗಿರ್ಬೋದು, ಮೂಲ ವಲಸಿಗ, ಹಳಬ್ರು ಹೊಸಬ್ರು ಅನ್ನೋದು ಏನಿಲ್ಲ. ಇವತ್ತೆಲ್ಲರೂ ಒಗ್ಗಟ್ಟಿಂದ ಇದ್ದೀವಿ. ಎಲ್ಲರೂ ಸೋಮಶೇಖರ್ ಸಾಹೇಬ್ರ ಜೊತೆ ನಾವೆಲ್ಲ ಒಗ್ಗಟ್ಟಿಂದ ಇರ್ತೀವಿ. ಅವ್ರು ಎಲ್ಲೇ ಇರಲಿ ಹೇಗೆ ಇರಲಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಯೇ ಅವರ ಒಂದು ಶಕ್ತಿ. ಇವತ್ತು ಆ ಅಭಿವೃದ್ಧಿ ಅವ್ರನ್ನ ಯಾವುದೇ ಕಾರಣಕ್ಕೂ ಸೋಲೋದಿಕ್ಕೆ ಬಿಡೋದಿಲ್ಲ.
ಕಡೆಯದಾಗಿ 26ನೇ ತಾರೀಕು ಚುನಾವಣೆ ಕಡ್ಡಾಯವಾಗಿ ಮತ ಹಾಕುವಂಥದ್ದು ನಮ್ಮದು ಒಂದು ವಾದ. ಯಾಕೆಂದರೆ ಕಡ್ಡಾಯ ಮತ ಹಾಕಲೇಬೇಕಂದ್ರೆ ಯಾವ ಪಕ್ಷಕ್ಕರಾಗಿ ಯಾವ ವ್ಯಕ್ತಿಗಾರ ಹಾಕಲಿ ಅಂತೇಳಿ ಅಂತ. ನೀವು ಒಬ್ಬ ಕಾಂಗ್ರೆಸ್ಸಿನ ಬ್ಲಾಕ್ ಅಧ್ಯಕ್ಷರಾಗಿ ಸಾರ್ವಜನಿಕರಲ್ಲಿ ಏನು ಮನವಿ ಮಾಡೋಕ್ಕೆ ಇಷ್ಟಪಡ್ತೀರಾ?
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರಿಗೆ ತಿಳಿಸುವುದೇನೆಂದರೆ, ನೀವು ಕಡ್ಡಾಯವಾಗಿ ಎಲ್ಲ ಅಭಿವೃದ್ಧಿ ವಿಚಾರವಾಗಿ ನಿಮಗೆ ಸ್ಥಳೀಯವಾಗಿ ಏನು ಅನುಕೂಲ ಆಗ್ತದೆ, ಸ್ಥಳೀಯ ಶಾಸಕರು ನಿಮಗೆ ಏನು ಅನುಕೂಲ ಮಾಡ್ತಾರೆ, ಮತ್ತು ನಿಮ್ಗೆ ಏನಿಲ್ಲ ಅಭಿವೃದ್ಧಿ ಆಗಬೇಕು ಅನ್ನೋ ವಿಚಾರನ ತಲೆಯಲ್ಲಿಟ್ಕೊಂಡು ದಯಮಾಡಿ ನೀವು ಕಂಪಲ್ಸರಿ ದಯಮಾಡಿ ನೀವೆಲ್ಲರೂ ವೋಟ್ ಮಾಡಬೇಕಂತೇಳಿ ನಿಮ್ಮಲ್ಲಿ ಕಳಕಳಿ ಕೇಳ್ಕೊತಾ ಇದ್ದೀನಿ.
ಸರ್, ಇಷ್ಟೊತ್ತವರೆಗೂ ಕಾಂಗ್ರೆಸ್, ರಾಜೀವ್ ಗೌಡರು, ಸೋಮಶೇಖರರು ಬಲಾಬಲ ಎಲ್ಲವನ್ನೂ ಕೂಡ ವಿವರಿಸಿದರೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, 26ನೇ ತಾರೀಕಿನ ಚುನಾವಣೆಗೆ ಪ್ರೊಫೆಸರ್ MV Rajiv ಗೌಡರ ಗೆಲುವು ನಿಶ್ಚಿತ. ಯಾವುದೇ ವಿಚಾರದೊಳಗೆ ರಾಜಿ ಅನ್ನುವಂಥ ಪ್ರಶ್ನೆ ಇಲ್ಲ. ಭಾರತೀಯ ಜನತಾ ಪಕ್ಷರು ಭಾವನಾತ್ಮಕವಾಗಿ ಒಂದಷ್ಟು ಚಟುವಟಿಕೆಗಳನ್ನು ಮಾಡ್ತಾ ಇರಬಹುದು. ನಮ್ಮೊಳಗೆ ಒಗ್ಗಟ್ಟಿದೆ. ಒಗ್ಗಟ್ಟಿಗಿಂತ ಹೆಚ್ಚಾಗಿ ST Somashekar ಅವರು ನೇರವಾಗಿ ಕಾಂಗ್ರೆಸ್ ಬೆಂಬಲಿಸಿರುವುದು ನಮಗೊಂದು ಆನೆ ಬಲ ತಂದಿದೆ ಎನ್ನುವಂಥದ್ದು ಮಂಜುನಾಥ್ರವರ ಮಾತು. ಆ ಮಾತುಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.